ಗೋಪಿನಾಥ್ ಪಂತ್ರೆ, ನೀವು ಬ್ರಾಹ್ಮಣರು, ನೀವು ನಿಮ್ಮ ಮನೆ ದೇವರ ಮೇಲೆ ಆಣೆ ಮಾಡಿದ್ರೆ ನಾನು ಪ್ರತಾಪ್ಗಡಕ್ಕೆ ಬರ್ತೀನಿ, ನನ್ನ ಜೀವಕ್ಕೆ ಏನೂ ಹಾನಿ ಇಲ್ಲ ಅಂತ ನೀವು ಪ್ರಾಮಾಣಿಕವಾಗಿ ನನಗೆ ವಚನ ಕೊಟ್ಟರೆ ಮಾತ್ರ ನಾನು ಬರ್ತೀನಿ ಅಂತ ಅಫ್ಜಲ್ ಖಾನ ಏನು ಮಾಡ್ತಾನ, ನಮ್ಮ ಗೋಪಿನಾಥ್ ಪಂತ್ರಿಗೆ ಹೇಳ್ತಾನೆ. ಗೋಪಿನಾಥ್ ಪಂತರು ಯಾಕಂದ್ರೆ ಇದನ್ನು ಅವರು ಮೊದಲೇನೆ ಎಕ್ಸ್ಪೆಕ್ಟ್ ಮಾಡಿಬಿಡ್ತಾರೆ. ಅಂದರೆ ಶಿವಾಜಿ ಮಹಾರಾಜ್ ಮೊದಲೇ ಹೇಳ್ಬಿಟ್ಟಿರ್ತಾರೆ, ನಿಮ್ಗೆ ಹೋದ್ ಹಾಗೆ ಬರಂಗಿಲ್ಲ ಅವ, ನಿಮ್ಮ ಹತ್ರ ಒಂದು ವಚನ ತೊಗೊಳ್ತಾನ, ನೀವು ನಿರ್ಭಯವಾಗಿ ವಚನ ಕೊಡ್ರಿ ಅಂತ ಹೇಳ್ತಾರೆ. ಆವಾಗ ಗೋಪಿನಾಥ್ ಪಂತರು ನಿರ್ಭಯವಾಗಿ ಅವರಿಗೆ, ನಮ್ಮ ಮನೆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿಮ್ಮ ಜೀವಕ್ಕೆ ಏನೂ ಹಾನಿ ಇಲ್ಲ, ಇದ್ರೊಳಗೆ ಏನೂ ತಂತ್ರ ಇಲ್ಲ, ಕಪಟ ಇಲ್ಲ, ಮೋಸ ಇಲ್ಲ, ನೀವು ಆರಾಮಾಗಿ ಜಾವಳಿಗೆ ಬರ್ಬೋದು, ಬಂದು ನಮ್ಮ ಶಿವಾಜಿ ಮಹಾರಾಜರ ಆತಿಥ್ಯನ ನೀವು ಸ್ವೀಕಾರ ಮಾಡ್ಬೋದು ಅಂತ ಹೇಳ್ತಾರೆ. ಇದನ್ನು ಕೇಳಿದ್ದ ಅಫ್ಜಲ್ ಖಾನ ಮತ್ತೆ ಖುಷಿಯಾಗಿ ಆಯ್ತು ಹೋಗೋಣ ಅಂತೇಳಿ ತನ್ನ ಸೈನ್ಯನ ರೆಡಿ ಮಾಡ್ಲಿಕ್ಕೆ ಹೋಗ್ತಾನೆ. ಅಷ್ಟರೊತ್ತಿಗೆ ಏನಾಗ್ತದೆ, ಮತ್ತೆ ಸರ್ದಾರಗಳು ತಡೀತಾರೆ, ಅವ್ನು ಬೇಡ ಅಂತಾರೆ ಅವ್ರು. ಏ ಶಿವಾಜಿ ನಂಬ್ಲಿಕ್ಕೆ ಆಗಂಗಿಲ್ಲ ನಿನಗೆ, ಇದ್ರೊಳಗೆ ಏನೋ ಕಪಟ ಅದ, ಬೇಡ ಅಂದಾಗ ಮತ್ತಲ್ಲಿ ಒಂದು ಸ್ವಲ್ಪ ಗೊಂದಲಕ್ಕೆ ಈಡಾಗ್ತಾನೆ ಅವನು ಅಫ್ಜಲ್ ಖಾನ್, ಮತ್ತೆ ಅವ್ನಿಗೆ ಕನ್ಫ್ಯೂಸ್ ಆಗ್ತದೆ ಅಂಥೇಳಿ ಅಷ್ಟಕ್ಕೆ ಅಲ್ಲಿ ನಿಲ್ಲಿಸಿದ್ವಿ ನಾವು ಹೋದ ಎಪಿಸೋಡ್ದೊಳಗಡೆ. ಸೊ ಈ ಎಪಿಸೋಡ್ದೊಳಗೆ ಎಲ್ಲ ದಣೇರ್ಗಳಿಗೆ ನಮಸ್ಕಾರ. ವಿಡಿಯೋನ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮಗ್ಗಲ ಕಲ್ಲಿ ಒಂದು ಗಂಟೆ ನೋಡ್ರಿ, ಒಂದು ಹಾಕ್ರಿ ತಲೆ ಮೇಲೆ, ನಾವು ಹಾಕೋದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಆಮೇಲೆ ಪೂರ್ತಿ ನೋಡಿ ಆದಮೇಲೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಓಕೆ, ಸೊ ಈ ಎಪಿಸೋಡ್ದೊಳಗೆ ಏನಾಗ್ತದೆ, ನಮ್ಮ ಗೋಪಿನಾಥ್ ಪಂತರು ಯಾರು ಅಫ್ಜಲ್ ಖಾನ್ ಜೊತೆ ಮಾತಾಡಿಕೊಂಡು ಪ್ರತಾಪ್ಗಡಕ್ಕೆ ಬರ್ತಾರೆ. ಬಂದು ನಮ್ಮ ಶಿವಾಜಿ ಮಹಾರಾಜರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಏನು ಮಾಡ್ತಾರೆ ಅವರು, ಈ ಖಾನನ ಸೈನ್ಯದ ಸಾಮರ್ಥ್ಯ, ಆಮೇಲೆ ಅಲ್ಲಿ ಯುದ್ಧ ಸಾಮಗ್ರಿಗಳು, ಮದ್ದು ಗುಂಡು ಮತ್ತು ಯಥೇಚ್ಛವಾಗಿರ್ತಕ್ಕಂಥ ಆಹಾರ ಸಾಮಗ್ರಿಗಳು, ಕಾಲ್ದಳ, ಅಶ್ವದಳ, ಆನೆಗಳು ಏನೇನದಲ್ಲ ಒಂದು ಖಾನಂದು ಸೈನ್ಯದ ಬಲ ಎಲ್ಲನೂ ಇವರಿಗೆ ಹೇಳ್ತಾರೆ ಗೋಪಿನಾಥ್ ಪಂತರು ಶಿವಾಜಿ ಮಹಾರಾಜರು. ಅಷ್ಟೇ ಅಲ್ಲದೆ ಅವ್ರು ಹೇಳ್ತಾರೆ, ಇದು ಸಂಧಿ ಮಾಡ್ಕೊಳ್ಳೋದು ಅಫ್ಜಲ್ ಖಾನ್ದು ಬರೀ ಒಂದು ನೆಪ ಅದ, ಅವನ ಮೇನ್ ಉದ್ದೇಶ ನಿಮ್ಮನ್ನು ಮುಗಿಸುವಂಥದ್ದು. ಅಫ್ಜಲ್ ಖಾನ್ದು ಒಬ್ಬಂದೇ ಅಲ್ಲ, ಈ ಬಿಜಾಪುರದ್ದು ಸುಲ್ತಾನ ಮತ್ತು ಆತನ ಮಲ್ತಾಯಿ ಬಡಿಯಾ ಬೇಗಮ್ಲು ಈ ಅಫ್ಜಲ್ ಖಾನ್ ತಲೆಯೊಳಗೆ ತುಂಬಿ ಹಂಗೆ ಕಳ್ಸ್ಯಾರ ಅವರು. ಸಂಧಿ ನೆಪ ಮಾಡ್ಕೊಂಡು ಈ ಶಿವಾಜಿಗೆ ಹೊಡಿ ಅಂತ ಹೇಳಿ ಕಳ್ಸ್ಯಾರ ಅಂತ ಹೇಳಿ ಇನ್ನೊಂದು ವಿಷಯನೂ ಹೇಳ್ತಾರೆ ನಮ್ಮ ಗೋಪಿನಾಥ್ ಪಂತರು. ಏನಪ್ಪ ಅಂತಂದ್ರೆ ಹೇಳ್ತಾರೆ ಅವ್ರ, ಪ್ರಭುಗಳೇ, ಈ ಯಾರು ಅಫ್ಜಲ್ ಖಾನ ಇನ್ನೊಂದು ವಿಷಯನೂ ಹೇಳ್ಯಾನ. ಏನಪ್ಪ ಅಂತಂದ್ರೆ, ಆ ಬಿಜಾಪುರದಿಂದ ಬರಬೇಕಾದ್ರೆ ಈ ಅಫ್ಜಲ್ ಖಾನ ತನ್ನ ಜೋಡಿ ಈ ಮುತ್ತು ರತ್ನಗಳನ್ನು ವ್ಯಾಪಾರ ಮಾಡ್ತಕ್ಕಂಥ ಎಲ್ಲ ವ್ಯಾಪಾರಿಗಳನ್ನು ಕರ್ಕೊಂಡು ಬಂದಾನ.
ಈ ಮುತ್ತುರತ್ನ ವ್ಯಾಪಾರ ಮಾಡೋ ನೆಪದೊಳಗೆ ನಿಮ್ಮನ್ನು ಮುಗಿಸ್ಬೇಕು ಅನ್ನೋದೊಂದೊಂದು ಧೂರ್ತ ತಂತ್ರ ಅಂತ ಹೇಳ್ತಾನೆ. ಅಂದರೆ ಈ ಮುತ್ತು ಯಾರು ಈ ಮುತ್ತು ರತ್ನಗಳದ್ದು ವ್ಯಾಪಾರದ ಒಪ್ಪಂದ ಮಾಡಿಕೊಳ್ಳುವಾಗ ನಿಮ್ಮನ್ನು ಮುಗಿಸೋದು ಅವನೊಂದು ತಂತ್ರ. ಅವಾಗ ಶಿವಾಜಿ ಮಹಾರಾಜ್ ಕೇಳ್ತಾರೆ, ಅದು ಹೆಂಗೆ? ಅವಾಗ ಪಂತರು ಹೇಳ್ತಾರೆ, ಏನಪ್ಪ ಅಂತಂದ್ರೆ ನೋಡ್ರಿ, ಈಗ ಡೈರೆಕ್ಟಾಗಿ ನಿಮಗೆ ಸಂಧಿ ಮಾಡ್ಕೋತೀನಿ ಅಂತಂದ್ರೆ ನೀವು ಸುಲಭವಾಗಿ ಒಪ್ಪೋಂಗಿಲ್ಲ. ಅದಕ್ಕೆ ಏನು ಮಾಡ್ತಾರೆ ಅವರು, ಈ ಮುತ್ತು ರತ್ನಗಳ ವ್ಯಾಪಾರದ ಆಸೆ ತೋರಿಸಿ ಆ ವ್ಯಾಪಾರಿಗಳನ್ನು ಮುಂದೆ ಇಟ್ಕೊಂಡು ನಿಮ್ಮನ್ನು ಹೊಡಿಬೇಕು ಅನ್ನೋದು ಈ ಅಫ್ಜಲ್ ಖಾನನ ಒಂದು ಧೂರ್ತ ತಂತ್ರ ಅಂತ ಹೇಳ್ತಾರೆ. ಇಷ್ಟೆಲ್ಲ ವಿಷಯಗಳನ್ನು ಕೇಳಿಕೊಂಡು ನಮ್ಮ ಶಿವಾಜಿ ಮಹಾರಾಜರು ಈ ವಯೋವೃದ್ಧ ಬ್ರಾಹ್ಮಣನ ಅಂತರ್ ಅಂತರದಲ್ಲಿರ್ತಕ್ಕಂತಹ ಕ್ಷಾತ್ರ ತೇಜಸ್ಸನ್ನು ನೋಡಿ ಒಂದು ಸರ್ತಿ ಅವ್ರಿಗೆ ಭಾಳ ಪ್ರೌಡ್ ಫೀಲ್ ಆಗ್ತದೆ, ಹೆಮ್ಮೆ ಅನ್ನಿಸ್ತದೆ ಅವ್ರಿಗೆ. ಅವ್ರು ಹೇಳ್ತಾರೆ, ಪಂತ್ರೆ ಕಾಳಜಿ ಮಾಡಬೇಡ್ರಿ ನೀವು, ನಿಮ್ಮಂಥ ಹಿರಿಯರ ಆಶೀರ್ವಾದ ಸಲಹೆ ನನ್ನ ಮೇಲೆ ಇರುವವರೆಗೂ ನನಗೇನೂ ಆಗಂಗಿಲ್ಲ, ನೀವೀಗ ದಣದಿರಿ, ಹೋಗಿ ವಿಶ್ರಾಂತಿ ತಗೋರಿ ಅಂಥೇಳಿ ಅವ್ರನ್ನ ಕಳಿಸ್ತಾರೆ. ಕಳಿಸಿ ಆದಮೇಲೆ ನಮ್ಮ ಶಿವಾಜಿ ಮಹಾರಾಜರು ಒಂದು ಸರ್ತಿ ಕೂತು ಗಂಭೀರವಾಗಿ ಪಂತರು ಹೇಳಿರ್ತಕ್ಕಂಥ ವಿಚಾರನೆಲ್ಲ ಕೂತು ಒಂದು ಸರ್ತಿ ಮೆಲುಕು ಹಾಕ್ತಾರೆ, ವಿಚಾರ ಮಾಡ್ತಾರೆ ಏನು ಮಾಡಬೇಕು ಅಂಥೇಳಿ. ಮುಂದೆ ಏನು ಮಾಡ್ತಾರೆ, ಅವ್ರ ಪ್ರಮುಖ ಸರ್ದಾರರು ಕೆಲವರು ಜನ ಯಾರು, ನೇತಾಜಿ ಪಾಲ್ಕರು, ಆಮೇಲೆ ಮೋರೋಪಂತ್ ಪಿಂಗ್ಳೆ, ಆಮೇಲೆ ತಾನಾಜಿ ಮಾಲ್ಸುರೆ, ಆಮೇಲೆ ಖಾನೋಜಿ ಜೇದೆ, ಮತ್ತು ಜೀವ್ ಮಹಲು, ಇಂಥ ಎಲ್ಲ ಪ್ರಮುಖ ಸರ್ದಾರಗಳನ್ನು ಕರೆಸಿ ಒಂದು ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ಏನು ಮಾಡ್ತಾರಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ, ನೋಡು ಈಗ ಅಫ್ಜಲ್ ಖಾನ ಸಂಧಿಗೆ ಬರಲಿಕ್ಕೆ ಒಪ್ಕೊಳ್ಳೋಣ, ಪಂತ್ರಕ್ಕೆ ಹೇಳ್ಕಳ್ಸ್ಯಾನ, ಸಂಧಿಗೆ ಬರಲಿಕ್ಕೆ ಅವನು ಒಪ್ಕೊಳ್ಳೋಣ, ಅದಕ್ಕೆ ಅವನಿಗೆ ನಮ್ಮ ಮೇಲೆ ನಂಬಿಕೆ ಬರಬೇಕು ಅಂತಂದರೆ ಈ ದಟ್ಟವಾದ ಅರಣ್ಯದೊಳಗೆ ಅವನು ಹಾದು ಬರಬೇಕಾದ್ರೆ ಅವನ ದಾರಿ ನಾವು ಸುಗಮ ಮಾಡೋಣ ಅಂತಂದ್ರೆ ಒಂದು ಒಳ್ಳೆಯ ಒಂದು ಚಲೋದು ಒಂದು ರೋಡ್ನ ನಾವು ನಿರ್ಮಾಣ ಮಾಡೋಣ. ಅಫ್ಜಲ್ ಖಾನ್ ಬರ್ತಕ್ಕಂಥ ದಾರಿ ಒಳಗಡೆ ಅಲ್ಲಲ್ಲಲ್ಲೆಲ್ಲ ಏನೋ ಅವನಿಗೆ ಏನೇನು ಬೇಕು ವ್ಯವಸ್ಥೆ, ಊಟದು ತಿಂಡಿದು ಅವನಿಗೆ ನೀರಿಂದು ಎಲ್ಲ ವ್ಯವಸ್ಥೆ ಮಾಡಿ ಅವನಿಗೆ ನಮ್ಮ ಮೇಲೆ ನಂಬಿಕೆ ಬರಂಗೆ ಮಾಡೋಣ. ಅವ ಇನ್ನೇನು ಪ್ರತಾಪ್ಗಢದ ಹಂತಕ್ಕೆ ಬರೋಷ್ಟೊತ್ತಿಗೆ ಆ ಪ್ರತಾಪ್ಗಢದ ಬುಡದೊಳಗೆ ಒಂದು ಓಪನ್ ಸ್ಪೇಸ್ ಒಳಗಡೆ ಅವ್ನು ಬಂದು ತಂಗುವಂಗೆ, ಅಲ್ಲಿ ಬಂದು ಅವ್ನು ಸ್ಟೇ ಮಾಡೋಂಗ ಒಂದು ವ್ಯವಸ್ಥೆ ಮಾಡೋಣ. ಈ ಏನು ಓಪನ್ ಸ್ಪೇಸ್ ಅದಲ್ಲ, ಈ ಓಪನ್ ಸ್ಪೇಸ್ ಮಾಡುವಂಥ ಜವಾಬ್ದಾರಿ ಯಾರಪ್ಪ ಅಂತಂದ್ರೆ ಈ ತಾನಾಜಿ ಮಾಲ್ಸುರೆ ತಮ್ಮ ಸುರಾಜಿ ಮಾಲ್ಸುರೆಗೆ ಅದನ್ನು ಅವರು ಒಪ್ಪಿಸ್ತಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ಮಾತು ಹೇಳ್ತಾರೆ ನಮ್ಮ ಶಿವಾಜಿ ಮಹಾರಾಜರು, ಏನಪ್ಪ ಅಂತಂದ್ರೆ ಈ ಉದ್ದೇಶಪೂರ್ವಕವಾಗಿ ಕುರುಚಲು ಗಾ ಕಾಡುಗಳ ಮಧ್ಯದೊಳಗೆ ಹಂಗ ಅಂದ್ರೆ ಅಲ್ಲಲ್ಲಿ ಏರಿಳಿತಗಳು ಇರ್ತಾವೆ ನೋಡ್ರಿ, ಹತ್ತಿಳಿದು ಅವೆಲ್ಲ ಇದು ಆಗ್ತಿರ್ತದಲ್ಲ, ಆಮೇಲೆ ಭಾಳ ಇಕ್ಕಟ್ಟಿನ ದಾರಿ ಅಂಥದ್ರೊಳಗಡೆ ಆ ಅಂಥ ಜಾಗ ಪರ್ಟಿಕ್ಯುಲರ್ ಅಂಥ ಜಾಗದೊಳಗಡೆ ನೀವೇನು ಮಾಡ್ರಿ, ಆ ರೋಡ್ನೆಲ್ಲ ಕ್ಲೀನ್ ಮಾಡಿರಿ, ಅವ್ನು ಬರಲಿಕ್ಕೆ ಈಸಿ ಆಗ್ಬೇಕು, ಅವನಿಗೆ ನಮ್ಮಲ್ಲಿ ನಂಬಿಕೆ ಬರ್ಬೇಕು ಅವನಿಗೆ.
ಹಂಗಂತ ಹೇಳಿ ಆಮೇಲೆ ಏನು ಮಾಡ್ತಾರೆ ಅವರು, ಈ ನೇತಾಜಿ ಪಾಲ್ಕರ್ಗೆ ಹೇಳ್ತಾರೆ, ಈ ಅಫ್ಜಲ್ ಖಾನ್ ಬರೋ ದಾರಿ ಒಳಗಡೆ ನೀನು ಅಕ್ಕಪಕ್ಕ ಎಡಕ್ಕ ಬಲಕ್ಕ ನೀನು ನಿನ್ನ ಸೈನ್ಯದೊಂದಿಗೆ ನೀನು ಅವಿತು ಕುಳಿತುಕೊಂಡಿರ್ಬೇಕು. ಅಷ್ಟೇ ಅಲ್ಲದೆ ಇನ್ನೊಂದು ಭಾಗದೊಳಗಡೆ ಈ ಯಾರು ಹಾಂ ಮೋರೋಪಂತ್ ಪಿಂಗ್ಳೆ ಅವ್ರಿಗೂ ಹೇಳ್ತಾರೆ, ಮೋರೋಪಂತ್ ಪಿಂಗ್ಳೆಗೂ ನೀವು ಏನು ಮಾಡ್ರಿ, ಇನ್ನೊಂದು ಭಾಗದೊಳಗಡೆ ನಿಮ್ಮ ಸೈನ್ಯನ ತೊಗೊಂಡು ಅವಿತ್ಕೊಂಡು ನೀವು ಕುಳಿತುಕೊಂಡಿರ್ಬೇಕು ಅಂತ ಇಷ್ಟು ಯೋಜನೆಯನ್ನು ತಮ್ಮ ಸರ್ದಾರ್, ಪ್ರಮುಖ ಸರ್ದಾರ್ಗೆ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ. ನಮ್ಮ ಶಿವಾಜಿ ಮಹಾರಾಜರ ಆಜ್ಞೆಯಂತೆ ಏನಾಗ್ತದ, ಆ ಜಾವಳಿಯ ದಟ್ಟ ಅರಣ್ಯದಲ್ಲಿ ಅಫ್ಜಲ್ ಖಾನ್ ಬರಲಿಕ್ಕೆ ಒಂದು ರೋಡು ರೆಡಿ ಆಗ್ತದೆ. ರೆಡಿಯಾಗಿ ಈ ಸು ಯಾರು ಸೂರ್ಯಾಜಿಗೆ ಹೇಳಿರ್ತಾರಲ್ಲ, ಸೂರ್ಯಾಜಿಗೆ ತಾನಾಜಿಯವ್ರ ತಮ್ಮ, ಅವನಿಗೆ ಸೂರ್ಯಾಜಿ ಮಾಲ್ಸೂರಿಗೆ ಅವನಿಗೆ ಒಂದು ಓಪನ್ ಸ್ಪೇಸ್ ರೆಡಿ ಮಾಡಂತ ಹೇಳಿರ್ತಾರಲ್ಲ, ಅವನು ಒಂದು ದೊಡ್ಡದು ಓಪನ್ ಸ್ಪೇಸ್ ಅಂಗಳ, ಪ್ರತಾಪ್ಗಡದ ಬುಡದೊಳಗಡೆ ಒಂದು ಅಂಗಳನ ನಿರ್ಮಾಣ ಮಾಡಿ ಅಲ್ಲಲ್ಲಲ್ಲಲ್ಲಲ್ಲಿ ಏನು ಮಾಡ್ತಾನ, ಎಲ್ಲ ಬಿಡಾರ್ಗಳನ್ನು ಅವರು ರೆಡಿ ಮಾಡ್ತಾರೆ. ರೆಡಿ ಮಾಡಿ ಈ ಅಫ್ಜಲ್ ಖಾನಿಗೆ ಏನೇನು ಬೇಕು ಊಟ ತಿಂಡಿ ಇದು ಅದು ಏನೇನು ವ್ಯವಸ್ಥೆ ಇರ್ತಾವಲ್ಲ ಎಲ್ಲ ನೀಟಾಗಿ ಆಗುವಂತೆ ಮಾಡಿ ಕೆಲವೊಂದಿಷ್ಟು ಗುಮಾಸ್ತರುಗಳನ್ನು ಅಲ್ಲಿ ನೇಮಿಸ್ತಾರೆ ಅವನ್ನ ಸೇವೆ ಮಾಡಲಿಕ್ಕೆ, ಅವನ ಕೆಲಸಕ್ಕೆ. ಅವನಿಗೆಲ್ಲ ಡೌಟ್ ಬರಬಾರ್ದಲ್ಲ, ಸಂಧಿಗೆ ಅಂತೇಳಿ ಪಕ್ಕಾ ಕನ್ಫರ್ಮ್ ಕನ್ ಕನ್ಫರ್ಮ್ ಆಗಬೇಕು, ಅವ್ನಿಗೆ ಖಾತ್ರಿ ಆಗಬೇಕು ಅಂಥೇಳಿ ಇದನ್ನೆಲ್ಲಾನು ಖುದ್ದು ನಮ್ಮ ಶಿವಾಜಿ ಮಹಾರಾಜರೇ ಮುಂದೆ ನಿಂತು ಮುತುವರ್ಜಿ ವಹಿಸಿ ಎಲ್ಲಾನು ಮಾಡ್ತಾರೆ. ಅದು ಶಿವಾಜಿ ಮಹಾರಾಜರ ಒಳಗಡೆ ಇರ್ತದೆ. ಯಾಕಪ್ಪ ಅಂತಂದ್ರೆ ಈ ಅಫ್ಜಲ್ ಖಾನನನ್ನು ಮತ್ತು ಆ ಸರ್ದಾರಗಳು ತಡದೆ ತಡೀತಾರೆ ಅವರು. ಅದಕ್ಕೇನು ಮಾಡೋಣ, ಇನ್ನೊಂದು ಸರ್ತಿ ಪಂತ್ರನ, ಗೋಪಿನಾಥ್ ಪಂತ್ರನ ಇನ್ನೊಂದು ಸರ್ತಿ ಕಳ್ಸೋಣ ವಾಯಿಗೆ, ಹೋಗಿ ಒಂದು ಮೈಂಡ್ ವಾಶ್ ಮಾಡ್ಕೊಂಡು ಬರಲಿ ಅವರು ಅಂತ ಮತ್ತೆ ಗೋಪಿನಾಥ್ ಪಂತ್ರನ ಕರೀತಾರೆ. ಕರೆದು ಹೇಳ್ತಾರೆ, ನೀವು ವಾಯಿಗೆ ಹೋಗಿ ಮತ್ತು ಅಫ್ಜಲ್ ಖಾನ ಪ್ರತಾಪ್ಗಡಕ್ಕೆ ಬರೋದನ್ನು ಖಾತ್ರಿ ಮಾಡ್ಕೊಂಬರ್ರಿ ಅಂತ ಹೇಳ್ತಾರೆ. ನೋಡ್ರಿ, ಇಲ್ಲಿ ಸ್ವರಾಜ್ಯದ ಪ್ರೇಮ, ಸ್ವಧರ್ಮದ ಪ್ರೇಮವನ್ನು ತುಂಬಿಕೊಂಡಿರ್ತಕ್ಕಂಥ ಗೋಪಿನಾಥ್ ಪಂತರು ವಯೋವೃದ್ಧರು ಪಾಪ ಅವರು. ಅದಕ್ಕೆ ಬರೀತಾರಲ್ಲ ರಾಮ್ ಸರ್, ರಾಮ್ ಸರ್ ಏನಪ್ಪ ಅಂತಂದ್ರೆ ಸ್ವರಾಜ್ಯದ ಪ್ರೇಮ, ಸ್ವಧರ್ಮದ ಪ್ರೇಮವನ್ನು ತುಂಬಿಕೊಂಡಿರ್ತಕ್ಕಂಥ ಗೋಪಿನಾಥ್ ಪಂತರು ತಮ್ಮ ದೇಹದ ದಣಿವ ದಣಿವನ್ನು ಬದಿಗೊತ್ತಿ ಮತ್ತೆ ಪ್ರಯಾಣ ಬೆಳೆಸ್ತಾರೆ ಅವರು. ಆ ಕಾಡೊಳಗೆ ಹೋಗ್ಬೇಕಲ್ಲ ಪಾಪ ಅವರು, ವಯಸ್ಸಾಗಿ ವಯೋವೃದ್ಧ ಬ್ರಾಹ್ಮಣರು, ಬಟ್ ಅವ್ರಿಗೆ ನಿಷ್ಠೆ ಆ ಸ್ವಧರ್ಮ ಇದಕ್ಕೆ ಏನು ಮಾಡ್ತಾರೆ ಅವರು, ಮತ್ತೆ ವಾಯಿ ಕಡೆ ಅಫ್ಜಲ್ ಖಾನ್ ಕಡೆ ಪ್ರಯಾಣನ ಬೆಳೆಸ್ತಾರ. ಏನು ಮಾಡ್ತಾರ ನಮ್ಮ ಚಾಣಾಕ್ಷ ರಾಜನೀತಿಯನ್ನು ಹೊಂದಿರತಕ್ಕಂಥ ಗೋಪಿನಾಥ್ ಪಂತರು ಈ ಸರ್ತಿ ಏನು ತಂತ್ರ ಮಾಡ್ತಾರೆ? ಯಾಕಂತಂದ್ರೆ ಈಗ ಆಲ್ರೆಡಿ ಅಲ್ಲಿ ಅಫ್ಜಲ್ ಖಾನ್ ಸರ್ದಾರ್ಗಳು ಮತ್ತೆ ಮೈಂಡ್ ವಾಶ್ ಮಾಡ್ರೆ, ಏ ಬೇಡ ಹೋಗೋದು ಅಲ್ಲಿ ಕಪಟ ಮೋಸ ಅದ, ಹೋದ್ರೆ ನಿನ್ನ ಜೀವಕ್ಕೆ ಕಟ್ಟಿಟ್ಟು ಬುತ್ತಿ ಆಪತ್ತು ಅಂತ ಅವ್ರು ಹೇಳಿ ಅಲ್ಲಿ ಕೂಡ್ಸಿರ್ತಾರ. ಅದನ್ನು ಇವ್ರು ಭೇದಿಸ್ಬೇಕಲ್ಲ, ಮತ್ತೆ ಅವ್ನ ತಲೆಯೊಳಗೆ ಬೇರೆ ಏನೋ ತುಂಬಬೇಕಲ್ಲ. ಏನು ಹೇಳಿ ಮತ್ತೆ ಗೋಪಿನಾಥ್ ಪಂತರು ಅಫ್ಜಲ್ ಖಾನ್ ಮ್ಯಾಲೆ ಬರೋಂಗೆ ಮಾಡ್ತಾರೆ, ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತೇಳಿ. ಅಲ್ಲಿ ತನಕ ಎಲ್ಲ ಜನರುಗಳಿಗೆ ನಮಸ್ಕಾರ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮುಂದಿನ ಎಪಿಸೋಡ್ ಭೇಟಿ. ನಮಸ್ಕಾರ.